ಬಾಡಿಗೆ ಪಡೆದು 200ಕ್ಕೂ ಹೆಚ್ಚು ಕಾರುಗಳನ್ನು ಗಿರವಿ ಇಟ್ಟು ಪರಾರಿ. ಬಳ್ಳಾರಿಯಲ್ಲಿ ಕಾರುಗಳನ್ನು ಬಾಡಿಗೆ ಪಡೆದು ಸಿಂಧನೂರಿನಲ್ಲಿ ಗಿರವಿ ಇಟ್ಟಿರೋರು MD Zaheed Basha alias Sonu ಎಂಬಾತನ ವಿರುದ್ಧ ಇದೀಗ ಆರೋಪ ಕೇಳಿ ಬರ್ತಾ ಇದೆ. ರಾಯಚೂರು ಜಿಲ್ಲೆಯ ಸಿಂಧನೂರಿನ MD Zaheed Basha 2-3 ತಿಂಗಳು ಕಾರು ಬಾಡಿಗೆಗೆ ಕೊಟ್ಟು ಬಳಿಕ ಪರಾರಿ ಆಗ್ತಾ ಇರೋದು. ಸ್ನೇಹಿತರ ಮೂಲಕ ಕಾರುಗಳನ್ನು ಬಾಡಿಗೆಗೆ ಪಡೆದಿದ್ದ ಸೋನು ನೇರವಾಗಿ ಕಾರು ಮಾಲೀಕರ ಜೊತೆ ಸಂಪರ್ಕ ಇಟ್ಟುಕೊಳ್ಳದ ಸೋನು ಸ್ನೇಹಿತರ ಮುಖಾಂತರ ವ್ಯವಹಾರ ಮುಗಿಸಿ ಬಾಡಿಗೆಯನ್ನು ಪಡೆದಿದ್ದ ಆರೋಪಿ. ಇತ್ತೀಚೆಗೆ ಬಾಡಿಗೆ ನೀಡಿದ್ದಾಗ ಕಾರಿನ ಮಾಲೀಕರಿಂದ ಪರಿಶೀಲನೆ ಮಾಡಲಾಗಿದೆ. ಕಾರಿನ GPS trace ಮಾಡಿ ಹೋದಾಗ ಮಾಲೀಕರಿಗೆ ಶಾಕ್ ಆಗಿದೆ. ಬಾಡಿಗೆ ಪಡೆದ 200ಕ್ಕೂ ಹೆಚ್ಚು ಕಾರುಗಳನ್ನು ಗಿರವಿ ಇಟ್ಟಿದ್ದು ಗೊತ್ತಾಗಿದೆ. Ballari Bruce Pete ಠಾಣೆಯಲ್ಲಿ ಕಾರು ಮಾಲೀಕರಿಂದ ದೂರನ್ನ ನೀಡಲಾಗಿದೆ. ನೋಡಿ, ಈತ ಎಲ್ಲೂ ತಗ್ಲಾಕೊಳ್ಬಾರ್ದು, ತಾನು ಮಾತ್ರ ಸಿಕ್ಕಾಕೊಳ್ಬಾರ್ದು ಅಂತ ಎಲ್ಲಿಯೂ ಡೈರೆಕ್ಟ್ ಓನರಿಗೆ ಕಾಂಟ್ಯಾಕ್ಟ್ ಇಲ್ಲ. ಈತನ ಸ್ನೇಹಿತರ ಹತ್ರ ಹಿಂಗೊಂದು ಹೆಲ್ಪ್ ಮಾಡಿ ನನಗೆ ಬೇಕಾಗಿತ್ತು ಅಂತ ಕೇಳೋದು. ಪಾಪ ಆ ಸ್ನೇಹಿತರು ಹೋಗಿ ಕಾರ್ನ ಮಾಲೀಕರ ಹತ್ರ ಕಾರ್ ಇಸ್ಕೊಂಡು ಬರೋದು. ಆದರೆ ಆ ಕಾರ್ನ ಇವನು ಏನು ಮಾಡ್ತಾ ಇದ್ದ ಅಂದರೆ ಗಿರವಿ ಇಡ್ತಾ ಇದ್ದ. ಸುಮಾರು 200ಕ್ಕೂ ಹೆಚ್ಚು ಕಾರುಗಳನ್ನು ಇದೇ ಥರ ಗಿರವಿ ಇಟ್ಟಿದ್ದಾನೆ. ಅದರಲ್ಲಿ ಒಬ್ಬ ಮಾಲೀಕರಿಗೆ ಅನುಮಾನ ಬಂದಿದೆ, ಇದ್ಯಾಕೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ನೋಡಿದಾಗ ಈತ ಏನು ಕೆಲಸ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ದಾಖಲಿಸಲಾಗಿದೆ. ಇದೀಗ ತನಿಖೆಯನ್ನು ನಡೆಸಲಾಗ್ತಾ ಇದೆ. ರಾಯಚೂರು ಜಿಲ್ಲೆಯ ಸಿಂಧನೂರಿನ MD Zaheed Basha ಈ ರೀತಿಯಾಗಿ ಈ 200ಕ್ಕೂ ಹೆಚ್ಚು ಕಾರುಗಳನ್ನು ಗಿರಿಬಿ ಇಟ್ಟು ಪರಾರಿಯಾಗಿರುವಂಥ ವ್ಯಕ್ತಿ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕೆ ಯಾರನ್ನು ನಂಬಲ್ಲ. ಇತ್ತೀಚೆಗೆ ಯಾರಾದರೂ ಕಾರ್ ಬಾಡಿಗೆ ಕೊಡಿ ಅಂತ ಕೇಳಿದ್ರು ಕೊಡೋ ಪರಿಸ್ಥಿತಿಯಲ್ಲಿ ಇರಲ್ಲ. ಯಾಕೆ ಅಂದರೆ ಅವ್ರು ಇನ್ನು ಏನು ಮಾಡ್ತಾರೋ, ಎಲ್ಲಿ ಗಿರಿಬಿ ಇಡ್ತಾರೋ, ಇನ್ಯಾವ್ಯಾವ ಕೇಸಿಗೆ ಅದನ್ನು ಬಳಕೆ ಮಾಡ್ಕೊಳ್ತಾರೋ ಅಂತ ಕಾರ್ ಮಾಲೀಕರು ಹೆದರ್ಕೊಂಡು ಬಿಡ್ತಾರೆ. ಸೊ ಇಲ್ಲಿ ಆಗಿರೋದು ಕೂಡ ಅದೇ ಥರ. ಕಾರಿನ GPS trace ಮಾಡಿ ನೋಡಿದ್ದಾರೆ, ಕಾರ್ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ಅಂತ ಅವ್ರಿಗೆ ಡೌಟ್ ಬಂದಿದೆ. ಸೊ ಕೊನೆಗೆ ಡೀಟೇಲ್ಸನ್ನು ಪಡ್ಕೊಂಡಾಗ ಹೀಗೆ ಗಿರಿಬಿ ಇಟ್ಟು ಪರಾರಿ ಆಗಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ ಅವರಿಗೆ. ಇದೀಗ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಹೆಸರು ಜೆ ಎಸ್ ಇಸಾಕ್ ಅಹಮದ್ ಅಂತ. ನಾನು 2 ಮಂತ್ಸ್ ಬ್ಯಾಕು ನಮ್ಮ ಫ್ರೆಂಡು ಒಂದು ಕ್ರೇಟಾ ಗಾಡಿ ಬಿಟ್ಟಿದ್ದ ನಂತರ ಹೇಳ್ದ.